ಬೆಂಗಳೂರಿನ ಗವಿಪುರಂ ಗುಟ್ಟಳ್ಳಿಯಲ್ಲಿ ಇದೆ ಪ್ರಳಯ ಕಾಲದ ವೀರಭದ್ರಸ್ವಾಮಿ ದೇವಾಲಯ. ಈ ದೇವಾಲಯ ನಿರ್ಮಾಣ ಆಗಿ ಇಂದಿಗೆ 300 ವರ್ಷಗಳು ಕಳೆದಿವೆ. ಈ ದೇವಾಲಯವನ್ನು ನಿರ್ಮಾಣ ಮಾಡಿದ್ದು ಯಾರು ಎಂದರೆ ಚೋಳರ ಅರಸ ಅಥವಾ ಚೋಳರ ವಂಶಸ್ಥರು ಎನ್ನುವಂತಹದ್ದು ನಮಗೆ ಇತಿಹಾಸ ಹೇಳುತ್ತೆ. ಈ ಪ್ರಳಯ ಕಾಲದ ವೀರಭದ್ರಸ್ವಾಮಿಯ ದೇವಾಲಯದ ಒಳಗಡೆ ನಾವು ವೀರಭದ್ರನಿಗೆ ಸಮರ್ಪಿತವಾದಂತಹ ಗರ್ಭಗೃಹವನ್ನು ನೋಡ್ತೀವಿ. ಈ ದೇವಾಲಯದಲ್ಲಿ ನಾವು ಪ್ರಳಯ ಕಾಲದ ವೀರಭದ್ರನಿಗೆ 32 ಕೈಗಳಿರುವುದನ್ನು ಕಾಣ್ತೀವಿ. ಇನ್ನು ವೀರಭದ್ರ ಎನ್ನುವಂತಹದ್ದು ಶಿವನ ಒಂದು ಅವತಾರ. ವೀರಭದ್ರನು ಪ್ರಳಯ ಕಾಲದಲ್ಲಿ ಉದ್ಭವಿಸುವ ಒಂದು ಅವತಾರವಾಗಿದ್ದಾನೆ. ಇನ್ನು ಈ ದೇವಾಲಯದಲ್ಲಿ ಪ್ರತಿ ವರ್ಷ ಮಕರ ಸಂಕ್ರಾಂತಿಯಂದು ಸೂರ್ಯನ ಕಿರಣಗಳು ನೇರವಾಗಿ ದೇವಾಲಯದ ಒಳಗೆ ಬೀಳುತ್ತವೆ. ಹೀಗೆ ತನ್ನದೇ ಆದ ವಿಶೇಷತೆಗಳಿಂದ ಕೂಡಿರುವಂತಹ ದೇವಾಲಯ ಇರುವಂತಹದ್ದು ಗವಿಪುರಂ ಗುಟ್ಟಳ್ಳಿಯಲ್ಲಿ. ನಾವು ಬೆಂಗಳೂರಿನ ಸೌತ್ ಎಂಡ್ ಸರ್ಕಲ್ನ ಮೆಟ್ರೋ ಸ್ಟೇಷನ್ನಿಂದ ಇಲ್ಲಿಗೆ ಮೆಟ್ರೋ ಮುಖಾಂತರ ಕೂಡ ತಲುಪಬಹುದು. ಹಾಗೆಯೇ BMTC bus ಮುಖಾಂತರ ಕೂಡ ಇಲ್ಲಿಗೆ ತಲುಪಲು ವ್ಯವಸ್ಥೆ ಇದೆ. ಮೆಜೆಸ್ಟಿಕ್ನಿಂದ ಅಥವಾ ಮಾರುಕಟ್ಟೆಯಿಂದ ನಾವು ಗವಿಪುರಂ ಗುಟ್ಟಳ್ಳಿಗೆ ಹೋದರೆ ಅಲ್ಲಿಂದ ಗವಿ ಗಂಗಾಧರೇಶ್ವರ ದೇವಾಲಯಕ್ಕೆ ಹತ್ತಿರವೇ ಇದೆ ಈ ಪ್ರಳಯ ಕಾಲದ ವೀರಭದ್ರಸ್ವಾಮಿ ದೇವಾಲಯ ಕೂಡ. ನೋಡಿದ್ರಲ್ಲ ಸ್ನೇಹಿತರೆ, ಚಾಮರಾಜಪೇಟೆಯ ಅಥವಾ ಗವಿಪುರಂ ಗುಟ್ಟಳ್ಳಿಯಲ್ಲಿ ಇರ್ತಕ್ಕಂತಹ ಪ್ರಳಯ ಕಾಲದ ವೀರಭದ್ರಸ್ವಾಮಿ ದೇವಾಲಯ ನಿರ್ಮಾಣ ಆಗಿದ್ದು ಚೋಳರ ಕಾಲದಲ್ಲಿ. ಶ್ರೀ ಬಂಡೆ ಮಹಾಕಾಳಿ ಅಮ್ಮನ ದೇವಾಲಯದ ಆಪೋಸಿಟಲ್ಲೇ ನಾವು ಈ ಪ್ರಳಯ ಕಾಲದ ವೀರಭದ್ರಸ್ವಾಮಿ ದೇವಾಲಯವನ್ನು ಕಾಣಬಹುದು. ಇಲ್ಲಿಗೆ ತಲುಪಲು ಮೆಟ್ರೋ ವ್ಯವಸ್ಥೆಯೂ ಇದೆ, ಜೊತೆಗೆ ಬಸ್ ಸಾರಿಗೆ ವ್ಯವಸ್ಥೆ ಕೂಡ ಇದೆ. ನೀವೇನಾದರೂ ಭೇಟಿ ಕೊಡಬೇಕಂದ್ರೆ ಬೆಳಗ್ಗೆ 6 ಗಂಟೆಯಿಂದ 11 ಗಂಟೆವರೆಗೂ, ಇನ್ನು ಸಂಜೆ 6 ಗಂಟೆಯಿಂದ 8 ಗಂಟೆವರೆಗೂ ದೇವಾಲಯ ತೆರೆದಿರುತ್ತೆ.